ಸೊ ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಪ್ಪ? ಎಲ್ಲರೂ ಆರಾಮದಿರ್ತೇವೆ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದ ಉದ್ದೇಶ ಮತ್ತು ಇವತ್ತಿನ ಒಂದು ವಿಡಿಯೋದ ಅಪ್ಡೇಟ್ ಏನಪ್ಪ ಅಂದ್ರೆ, ಮತ್ತು ಯೂಟ್ಯೂಬ್ನ್ಯಾಗ ಯಾರೆಲ್ಲ ಹೊಸ ಯೂಟ್ಯೂಬರ್ ಇದ್ದೀರಿ, ಹಳೆ ಯೂಟ್ಯೂಬರ್ ಇದ್ದೀರಿ, ಸೆಲೆಬ್ರಿಟಿಗಳು ಅದಿರಿ, ಅರ್ನಿಂಗ್ಸ್ ಮಾಡತ್ತಿರ್ಲಿ, ಪ್ರತಿಯೊಬ್ಬರಿಗೂ ಈ ಒಂದು ಅಪ್ಡೇಟ್ ಭಾಳ ಯೂಸ್ಫುಲ್ ಆಗೈತಿ. ಸೊ ಫ್ರೆಂಡ್ಸ್, ನೀವು ಒಂದು YT studio ಒಳಗೆ ಒಂದು ಅಪ್ಡೇಟ್ ಕೊಟ್ಟಾನು. ಅಪ್ಡೇಟ್ನ ಕರೆಯನ ಒಂದು ಹೊಸ ಆಪ್ಷನ್ ಬಂದ ಆ್ಯಡ್ ಆಗೈತಿ. ಸೊ ಫ್ರೆಂಡ್ಸ್, ಈ ಒಂದು ಅಪ್ಡೇಟ್ ಬಗ್ಗೆ ಅವರು ಅವರ ಒಂದು ಅಫಿಷಿಯಲ್ ವೆಬ್ಸೈಟ್ನಾಗ ಹೇಳ್ಕೊಂಡಾರು. ಸೊ ಫ್ರೆಂಡ್ಸ್, ಈ ಒಂದು ಅಪ್ಡೇಟ್ನ ನೀವು ಪೂರ್ತಿಯಾಗಿ ತಿಳ್ಕೊಂಡ ಮೇಲೆ ವಿಡಿಯೋನ ಇಷ್ಟ ಅಥವಾ ಯೂಸ್ಫುಲ್ ಅನಿಸ್ತಪ್ಪ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಮತ್ತು ಇದೇ ಥರ ಬೆಸ್ಟ್ ಕಂಟೆಂಟ್ ಒಳಗಿರ್ಬೋದು, ಅಪ್ಡೇಟ್ ಆಗಿರ್ಬೋದು, ಟ್ಯೂಟೋರಿಯಲ್ ಆಗಿರ್ಬೋದು, ಪ್ರತಿಯೊಂದನ್ನು ವೀಡಿಯೋ ಮಾಡಿ ಹಾಕ್ತಿರ್ತೀನಿ. ಆದಷ್ಟು ಚಾನಲ್ಗೆ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ, ಹಂಗೆ ನಮ್ಮ ಒಂದು ವೀಡಿಯೋಗಳನ್ನ ನೋಡ್ಕೋತಾ ಇರ್ರಿ. ಸೊ ಫ್ರೆಂಡ್ಸ್, ಬರ್ರಿ ಮತ್ತು ತಡ ಮಾಡೋದು ಬೇಡ, ವಿಷಯಕ್ಕೆ ಬರೋಣ. ಸೊ ಫ್ರೆಂಡ್ಸ್, ಯೂಟ್ಯೂಬ್ ಮ್ಯಾಲ ಸ್ಟುಡಿಯೋ ಮೇಲೆ ಬಂದಿರುವಂಥ ಒಂದು ಅಪ್ಡೇಟ್ ಯಾವುದಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ನಿಮಗೆ ಗೊತ್ತಿರಲಿ, ಯೂಟ್ಯೂಬ್ ಸ್ಟುಡಿಯೋನ ನೀವು ಓಪನ್ ಮಾಡಿದ ಮೇಲೆ ನೀವು ಅದ್ರೊಳಗೆ ಯಾವುದಾದ್ರೂ ಒಂದು ವೀಡಿಯೋನ ನೀವು ಅಪ್ಲೋಡ್ ಮಾಡಿದಂಥ ವೀಡಿಯೋನ ನೀವು ಓಪನ್ ಮಾಡಿ ನೋಡಿದ್ರಪ್ಪ ಅಂದ್ರೆ ಅಲ್ಲಿ ಕೆಳಗೆ SD ಮತ್ತು HD ಅಂತೇಳಿ ಒಂದು ಅಪ್ಡೇಟ್ನ ಒಂದು ಆಪ್ಷನ್ನ ಆ್ಯಡ್ ಮಾಡ್ಯಾನು. ಸೊ ಫ್ರೆಂಡ್ಸ್, ಇದ್ರಿಂದ ನಮ್ಗೆ ಏನೆಲ್ಲ ಬೆನಿಫಿಟ್ ಆಗತ್ತಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ಗೊತ್ತಿರಲಿ, ಯಾರೆಲ್ಲ ಈ ರೀಸೆಂಟಾಗಿ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ಕೊತ ಬರತ್ತಿರಲಿ ಹೊಸ ಯೂಟ್ಯೂಬರ್ಗಳು ಮತ್ತು ಹಳೆ ಯೂಟ್ಯೂಬರ್ಗಳು ಎಲ್ಲ ಆಲ್ರೆಡಿ ಯಾರೆಲ್ಲ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿರಲಿ. ಸೊ ಫ್ರೆಂಡ್ಸ್, ನೀವು ಕ್ವಾಲಿಟಿ ಮುಖಾಂತರ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿರ್ತೀರಿ ಅಂದ್ರೆ 4K, ultra HD, HD, SD ಅಂತೇಳಿ ನಾಲ್ಕೈದು ಥರ ಬರ್ತಾವೆ. ಸೊ ಫ್ರೆಂಡ್ಸ್, ಅದ್ರೊಳಗೆ ಬಂದುಬಿಟ್ಟು ನೀವು ಹೈ ಕ್ವಾಲಿಟಿ ಒಳಗೆ ಅಂದ್ರೆ 4K HD ಒಳಗೆ ಬಿಟ್ಟಿದ್ರಪ್ಪ ಅಂದ್ರೆ ನಿಮ್ಮ ಒಂದು ವೀಡಿಯೋಗಳನ್ನ ನಾವು SD ಮತ್ತು HD ಒಳಗೆ ಕನ್ವರ್ಟ್ ಮಾಡ್ಕೊಂಡು ನೋಡ್ಬೋದು, ವಾಚ್ ಮಾಡ್ಬೋದು. ನಾನೊಬ್ಬ ಆಡಿಯನ್ಸ್ ಆಗಿ ಹೇಳತ್ನು, ನಾನು ನಿಮ್ಮ ಒಂದು ವೀಡಿಯೋಗಳನ್ನ ಹೈ ಕ್ವಾಲಿಟಿ ಮತ್ತು ಲೋ ಕ್ವಾಲಿಟಿ ಅಂತೇಳಿ 3-4 ಡಿವೈಡ್ ಮಾಡಿ ವೀಡಿಯೋಗಳನ್ನ ನಾವು ವಾಚ್ ಮಾಡ್ಬೋದು. ಅಕಸ್ಮಾತ್ ನೀವೇನಾರ HD ಒಳಗೆ ಬಿಟ್ಟಿದ್ರಪ್ಪ ಅಂದ್ರೆ 4K ಒಳಗೆ ಬರೋಂಗಿಲ್ಲ. ಮತ್ತು SD ಮತ್ತು HD ಅನ್ನೋ ಎರಡು ಕ್ವಾಲಿಟಿ ಒಳಗೆ ನಾನು ವೀಡಿಯೋಗಳನ್ನ ವಾಚ್ ಮಾಡ್ಬೋದು, ಸ್ಟ್ರೀಮ್ ಮಾಡ್ಬೋದು. ಮತ್ತು ಸೊ ಫ್ರೆಂಡ್ಸ್, ಈ ಥರ ನಾವು ಅಪ್ಡೇಟ್ ಅನ್ನೋದು ಯೂಟ್ಯೂಬ್ದಾಗ ತಂದಾರು. ಬೇಕಾದ್ರೆ ಇದನ್ನು ಪ್ರಾಕ್ಟಿಕಲಾಗಿ ಅವ್ರ ಒಂದು ವೆಬ್ಸೈಟ್ ಒಳಗೆ ನೀವು ಓಪನ್ ಮಾಡಿ ತೋರಿಸ್ನು. ಅವ್ರು ಹೇಳ್ಕೊಂತಾರೆ SD HD YouTube studio ಅಂತೇಳಿ ನಾವು ಹೊಡೆದ್ನಪ್ಪ ಅಂದ್ರೆ, ಸರ್ಚ್ ಮಾಡಿದ್ನಪ್ಪ ಅಂದ್ರೆ ಆಟೋಮೆಟಿಕ್ಲಿ ಅದು ಒಂದು ವೆಬ್ಸೈಟ್ ಓಪನ್ ಆಗೈತಿ. ಆ ಒಂದು ವೆಬ್ಸೈಟ್ನ ನಾವು ಓಪನ್ ಮಾಡ್ತೀನಿ. ಓಪನ್ ಮಾಡಿ ನಮಗೆಲ್ಲ ಹೇಳ್ಕೊಂತಾರೆ ಅವ್ರು. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ನೀವು, ಅವರು ಪ್ರತಿಯೊಂದನ್ನು ಒಂದು ಅಪ್ಡೇಟ್ ಮುಖಾಂತರ ಅವ್ರ ಒಂದು ವೆಬ್ಸೈಟ್ನಾಗ ಫಸ್ಟ್ ಹೇಳ್ಕೊಂಡು ಆಮೇಲೆ ಅದನ್ನು ಪ್ರಾಕ್ಟಿಕಲಾಗಿ ತರ್ತಾರೆ ಪ್ರತಿಯೊಬ್ಬರು ಯೂಟ್ಯೂಬರಿಗೆ. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, change the quality of your video ಅಂತಾರೆ. ಅಂದ್ರೆ ನಿಮ್ಮ ಒಂದು ವಿಡಿಯೋಗಳ ಕ್ವಾಲಿಟಿನ ನಾವು ಚೇಂಜ್ ಮಾಡಿ ನೋಡ್ಬೋದು ಅಂದಂಗೆ. ಸೊ ಫ್ರೆಂಡ್ಸ್, ಅದನ್ನು ಇನ್ನೂ ಡಿಕ್ಲೇರ್ ಆಗಿ ಎಲ್ಲನೂ ಇಲ್ಲಿ ಹೊಡೆದ ಪಾಯಿಂಟ್ಸ್ ಪಾಯಿಂಟ್ಸ್ ಎಲ್ಲ ಇಲ್ಲಿ ಹಾಕ್ಯಾನು, ಮತ್ತು ನೋಟನ್ನು ಕೊಟ್ಟಾನು, ಮತ್ತು ಅದನ್ನು ಪ್ರಾಕ್ಟಿಕಲಾಗಿ ವಿಡಿಯೋನು ಇಲ್ಲಿ ತಳಗ ಆ್ಯಡ್ ಮಾಡ್ಯಾನ. ವಿಡಿಯೋ ನೋಡ್ಕೊಂಡು ನಿಮ್ಗೆ ಅರ್ಥ ಆಗೈತಿ. ನೀವೇನು ಟೈಟಲ್ನ ವಿಡಿಯೋಗಳನ್ನ ಎಲ್ಲ ಇಲ್ಲಿ ನೋಟ್ಸ್ನ ಓದ್ಬೇಕತ್ತೇನಿಲ್ಲ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋನ ನೋಡ್ಕೊಂಡ್ರಪ್ಪ ಅಂದ್ರೆ ನಿಮ್ಗೆ ಒಂದು ಐಡಿಯಾ ಅನ್ನೋದು ಬರ್ತೈತಿ. ಸೊ ಫ್ರೆಂಡ್ಸ್, ಇದು ಕಂಡೀಷನ್ ಗಿಂಡೀಷನ್ ಅಂತ ಏನಿಲ್ಲ. ನೀವು ಎಷ್ಟು ಕ್ವಾಲಿಟಿ ಒಳಗೆ ವಿಡಿಯೋ ಅಪ್ಲೋಡ್ ಮಾಡ್ತಿರಲಿ ಅದ್ರ ತಳಗ ನೀವು ಆರಾಮಾಗಿ ಎಸ್ ಡಿ ಆಗಿರ್ಬೋದು, ಎಚ್ ಡಿ ಆಗಿರ್ಬೋದು, ವಿಡಿಯೋಗಳನ್ನ ನೋಡ್ಬೋದು. ಎಲ್ಲರೂ ಆಲ್ಮೋಸ್ಟ್ ಆಲ್ ಎಚ್ ಡಿ ಆಗಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ತಿಳ್ಕೊತೀನಿ. ನಾರ್ಮಲ್ ಪೀಪಲ್ಸು, ಹೊಸ ಯೂಟ್ಯೂಬರ್ಗಳು ಅಲ್ಟ್ರಾ HD, 4K ಈ ಥರ ಎಲ್ಲ ವಿಡಿಯೋ ಅಪ್ಲೋಡ್ ಮಾಡೋರು ಯಾರಪ್ಪ ಅಂದ್ರೆ ಅರ್ನಿಂಗ್ಸ್ ಮಾಡೋರು ಆಗಿರ್ಬೋದು, ದೊಡ್ಡ ದೊಡ್ಡ ಯೂಟ್ಯೂಬರ್ಗಳು ಮಾಡ್ತಾರೆ. ಸೊ ಫ್ರೆಂಡ್ಸ್, ನೀವು ಏನಾರು 4K ಒಳಗೆ ವಿಡಿಯೋ ಅಪ್ಲೋಡ್ ಮಾಡೋದಾಗಿದ್ರಪ್ಪ ಅಂದ್ರೆ ನಿಮಗೆ ಮೂರು ಥರ ನೀವು ವಿಡಿಯೋಗಳನ್ನ ಒಡೆದು ನೋಡ್ಬೋದು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಮತ್ತು ಇಂಥದ್ದು ಯೂಟ್ಯೂಬ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಟೆಲಿಗ್ರಾಮ್ ಆಗಿರ್ಬೋದು, ವಾಟ್ಸಪ್ ಆಗಿರ್ಬೋದು, ಯಾವುದೋ ಒಂದು ಟೆಕ್ನಿಕಲ್ ಫೀಲ್ಡ್ನಾಗ ಬಂದು ಸೋಷಿಯಲ್ ಮೀಡಿಯಾದ ಮುಖಾಂತರ ಯಾವುದೋ ಒಂದು ಅಪ್ಡೇಟ್ ನಿಮಗೆ ಬೇಕಂದ್ರೆ ನನಗೆ ಕಮೆಂಟ್ ಮಾಡಿರಿ. ಆದಷ್ಟು ಅದಕ್ಕೆ ಜಲ್ದಿ ರಿಪ್ಲೈ ಮಾಡ್ತಿರ್ತೀನಿ. ಅಷ್ಟಲ್ಲ, ನಿಮ್ಮ ಒಂದು ಮೊಬೈಲ್ದಾಗ ಏನೋ ಒಂದು ಪ್ರಾಬ್ಲಮ್ ಇದ್ದರು, ಅರ್ನಿಂಗ್ಸ್ ರಿಲೇಟ್ ಆಗಿರ್ತಾವೆ, ಏನೋ ಇಶ್ಯೂಸ್ ಇದ್ರೂ, ಏನೋ ಒಂದು ವರ್ಕ್ ಫ್ರಮ್ ಹೋಮ್ ಜಾಬ ಕೆಲಸ ಏನೋ ಬೇಕಂದ್ರೂ ಕೆಳಗೆ ಕಮೆಂಟ್ ಮಾಡಿರಿ. ಅದನ್ನು ನಾನು ಹುಡ್ಕ್ಯಾಡ್ಕೊಂಡು ಬಂದ ವೀಡಿಯೋನ ಮಾಡ್ತೀನಿ. ಸೊ ಫ್ರೆಂಡ್ಸ್, ನನ್ನ ಒಂದು ಚಾನಲ್ದಾಗ ಬಂದ ಪ್ರತಿಯೊಂದು ವೀಡಿಯೋಗಳು, ಪ್ರತಿಯೊಂದು ಕಂಟೆಂಟ್ಗಳು ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಕಾವು, ಭಾಳ ಅಂದ್ರೆ ಭಾಳ ಹೆಲ್ಪ್ಫುಲ್ ಆಕಾವು. ಫ್ಯೂಚರ್ಗೆ ಆಗಿರ್ಬೋದು, ಈ ಕರೆಂಟ್ ಸಿಚುವೇಶನ್ ಆಗಿರ್ಬೋದು, ಎಲ್ಲರಿಗೂ ಒಂದಲ್ಲ ಒಂದು ರೀತಿ ಒಳಗೆ ಹೆಲ್ಪ್ ಆಕಾವು. ಸೊ ಫ್ರೆಂಡ್ಸ್, ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಮತ್ತು ಈ ಒಂದು ಚಾನಲ್ನ, ಈ ಒಂದು ವಿಡಿಯೋನ ನೀವು ಒಂದು ಫ್ರೆಂಡ್ಸ್ ಸರ್ಕಲ್ನಾಗ ಯಾರಿಗ ನೀವು ತಿಳಿಸ್ಬೋದು ಮತ್ತು ಶೇರ್ನು ಮಾಡ್ಬೋದು ಈ ಒಂದು ವಿಡಿಯೋನ. ಸೊ ಫ್ರೆಂಡ್ಸ್, ಮತ್ತು ನೀವು ಮುಂದಿನ ಒಂದು ವಿಡಿಯೋದಾಗ ಭೇಟಿ ಹಾಕೋಣ. ಸೊ ಫ್ರೆಂಡ್ಸ್, ಅಲ್ಲಿವರೆಗೂ ಟಾಟಾ.